ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ವಾಲ್ಮೀಕಿ ಪುತ್ಥಳಿಯು ಕೂಡ ಸಿದ್ದರಾಮಯ್ಯ ಅವರೇ ಅನಾವರಣಗೊಳಿಸಲಿ ಎಂದು ಎಚ್.ವಿ.ಚಂದ್ರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ವಿವರಿಸಿದ ಅವರು, ಸುದ್ದಿಗೋಷ್ಠಿಯಲ್ಲಿ ಜನಾಂಗದ ಮುಖಂಡರು ರಮೇಶ್, ವೆಂಕಟೇಶ್, ಸಿದ್ದನಾಯಕ, ರಾಜಣ್ಣ, ಬಂಗಾರನಾಯಕ ಹಾಜರಿದ್ದರು.
ಅವರು ಮತ್ತು ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರೆಲ್ಲ 12/10/2024ರ ವಿಜಯದಶಮಿಯಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಈ ಥರ ಸಮಾಜ, ನಾಯಕ ಸಮಾಜದ ಬೇಡಿಕೆ ಇದೆ, ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ಬೇಡಿಕೆ ಇದೆ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸ್ತಾರೆ. ನಾವೆಲ್ಲ ಸೇರಿ ಸಲ್ಲಿಸ್ತೀವಿ ಅವರಿಗೆ. ಹಾಗಾಗಿ ಅವ್ರ ಗಮನಕ್ಕೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಪುತ್ಥಳಿ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಭಾಳ ಖುಷಿಯಲ್ಲಿ ಒಪ್ಪಿಗೆ ಸೂಚಿಸ್ತಾರೆ. ಪುತ್ಥಳಿ ನಿರ್ಮಾಣ ಆಗಬೇಕು, ಮಾಡೋಣ, ಅದ್ರ ಜೊತೆಗೆ ಕನಕ ಮತ್ತು ಭಗೀರಥ ಪುತ್ಥಳಿಗಳನ್ನು ಸಹ ನಿರ್ಮಾಣ ಮಾಡಿಸ್ಬೇಕು ಅನ್ನೋದು ನಮ್ಮದು ಆಸೆ ಇದೆ, ಆ ಸಮಾಜದಲ್ಲೂ ಬೇಡಿಕೆ ಇದೆ. ಹಾಗಾಗಿ ಮೂರನ್ನು ಒಟ್ಟಿಗೆ ಮಾಡೋಣ, ನಾನೇ ಗುದ್ಲಿ ಪೂಜೆ ಬರ್ತೀನಿ ಅಂತೇಳಿ ಅವತ್ತು ಸದಾ ಮುಖ್ಯಮಂತ್ರಿಗಳೇ ಒಪ್ಪಿಗೆ ಸೂಚಿಸಿದ್ದಾರೆ. ಅದನ್ನು ನಾನು ಕಳೆದ ಬಾರಿ ಎಷ್ಟು 15ನೇ ತಾರೀಕು, ನಾನು ಅಕ್ಟೋಬರ್ 15ನೇ ತಾರೀಕು ಪ್ರೆಸ್ ಮೀಟ್ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಒಪ್ಪಿಗೆ ಸೂಚಿಸಿದ್ದಾರೆ ಅಂದ್ಬಿಟ್ಟು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ದೀನಿ. ಅವರೇ ಅದಂತೇಳಿ ಸಿದ್ದರಾಮಯ್ಯವರು ಒಪ್ಪಿಗೆ ಸೂಚಿಸ್ತಾರೆ, ನಾನೇ ಬಂದು ಪುತ್ಥಳಿ ನಿರ್ಮಾಣಕ್ಕೆ ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಭರವಸೆ ನೀಡಿದರು. ಸಾಮಾನ್ಯ ಸಿದ್ದರಾಮಯ್ಯನವರು ಯಾವಾಗಲೂ ಹೇಳಿ ನುಡಿದಂತೆ ನಡೆಯುವಂಥ ಮುಖ್ಯಮಂತ್ರಿಗಳು ಅನ್ನೋದು ನಾವು ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ತಿದ್ವಿ. ಅದೇ ರೀತಿ ಪುತ್ಥಳಿ ನಿರ್ಮಾಣ ವಿಚಾರದಲ್ಲೂ ಅಷ್ಟೇ, ಅವತ್ತು ನುಡಿದಿದ್ರು. ಅವತ್ತು 24 20 ಸಾರಿ 12/10/2024ರಂದು ನುಡಿದಿದ್ರು. 25/4/2025ರ ಮೊನ್ನೆ ನಡೆದಿದ್ದಾರೆ, ನುಡಿದಂತೆ ನಡೆದಂಥ ಮೊನ್ನೆ ಸಿದ್ದರಾಮಯ್ಯನವರು. ಅದೇ ರೀತಿ ಕೊಟ್ಟ ಮಾತಿನಂತೆ 25/4 ಶುಕ್ರವಾರ ಚಾಮರಾಜನಗರಕ್ಕೆ ಆಗಮಿಸಿದಂತಹ ಸಿದ್ದರಾಮಯ್ಯನವರು ಮೂರು ಪುತ್ಥಳಿಗಳಿಗೆ ನಿರ್ಮಾಣ ಮಾಡೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡ್ತಾರೆ. ಅದ್ರ ಜೊತೆಗೆ ಬಸವೇಶ್ವರ ಪುತ್ಥಳಿಯನ್ನು ಸಹ ಅನಾವರಣ ಮಾಡ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ನಾನೇನಪ್ಪ ಅಂದ್ರೆ ಒಂದು ಹೆಗ್ಗಳಿಕೆ ಅದು, ಅವ್ರೇನು ನುಡಿದ್ರು ಅದೇ ರೀತಿ ಮೂರು ಸಮಾಜದ ಮಹರ್ಷಿಗಳು, ಮಹಾಪುರುಷರ ಒಂದು ಪುತ್ಥಳಿಗೆ ಗುದ್ಲಿ ಪೂಜೆ ನೆರವೇರಿಸುವ ಮುಖಾಂತರ ಆ ಸಮಾಜಗಳೆಲ್ಲರಿಗೂ ಒಂದು ಮಾತು ಕೊಟ್ಟ ಮಾತನ್ನು ನಡೆಸ್ಕೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.